Hello everyone, welcome to Shashi cooking. ಇವತ್ತಿನ ರೆಸಿಪಿ ಟೀ ಕಾಫಿ ಜೊತೆಗೆ ಐದೇ ನಿಮಿಷದಾಗ ಸ್ನ್ಯಾಕ್ಸ್ ರೆಡಿ ಮಾಡ್ಬೋದು ನೋಡ್ರಿ. ಅದ್ರ ಜೊತೆಗೆ ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಥವಾ ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಏನರ ಅನ್ನದ ಜೊತೆ ತಿನ್ಬೇಕು ಅನಿಸಿದ್ರೆ ಇದನ್ನು ಮಾಡ್ಕೊಬೋದು ರೀ. ಭಾಳ ಈಸಿ ಐತ್ರಿ. ಮನೆಯೊಳಗೆ ಅಡುಗೆ ಮನೆಯೊಳಗೆ ಯಾವ ಸಾಮಾನು ಇರ್ತಾವಲ್ಲ ಅದ್ರೊಳಗಿಂದ ಮಾಡಾತೀನಿ. ಆ ಹಿಟ್ಟಿಲ್ಲ ಈ ಹಿಟ್ಟಿಲ್ಲ ಅನ್ನೋಂಗಿಲ್ಲ ರೀ. ಜೋಳದ ಹಿಟ್ಟು ಯಾರ ಮನ್ಯಾಗ ಇರೋಂಗಿಲ್ಲ ರೀ, ಎಲ್ಲರ ಮನ್ಯಾಗ ಇದ್ದೇ ಇರ್ತೈತಿ. ಜೋಳದ ಹಿಟ್ಟಲೆ ನಾನು ಇವತ್ತು ಈ ರೆಸಿಪಿ ಮಾಡತ್ತೀನಿ. ಆರೋಗ್ಯಕರವಾಗಿರ್ತೈತೆ ರೀ, ಮತ್ತು ನಿಮಗೆ ಮಾಡಾಕೂ ಈಸಿ ಇರ್ತೈತಿ. ಯಾರಿಗೆ ಅಡುಗೆ ಬರೋದಿಲ್ಲಲ್ಲ, ಇದನ್ನು ಫಸ್ಟ್ ಟೈಮ್ ಮಾಡಿದ್ರೂ ಅಷ್ಟು ರುಚಿಯಾಗಿ ಮಾಡ್ತಾರೆ ಮತ್ತು ಅಷ್ಟು ಚಲೋ ಹೊತ್ತಂಗೆ ಮಾಡ್ತಾರೆ ನೋಡಿರಿ. ಈಗ ನೋಡಿರಿ, Shashi cooking ಚಾನಲ್ ಯಾರೆಲ್ಲ ಫಸ್ಟ್ ಬಂದು ನೋಡಾಕೆ ಬಂತಿರಲ್ಲ ಅವರೆಲ್ಲ ಪ್ಲೀಸ್ ನಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಗೆ ಬೆಲ್ನ ಇರ್ತೈತಿ, ಅದನ್ನ ಒತ್ತಿದ್ರೆ ನಾ ಮಾಡಿದ ವಿಡಿಯೋ ಹೊಸ ಹೊಸ ವಿಡಿಯೋ ನೀವೇ ಫಸ್ಟ್ ನೋಡ್ಬೋದು. ಲಘು ಲಘುನ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಮತ್ತು ಅಷ್ಟು ಈಸಿಯಾಗಿ ಮಾಡಿ ತೋರಿಸ್ತೇನೆ ರೀ, ಕಡಿಮೆ ಟೈಮ್ನೊಳಗೆ ಮಾಡಿ ತೋರಿಸ್ತೀನಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡಿಬಿಡ್ತೇನೆ ರೀ, ಟೈಮ್ ವೇಸ್ಟ್ ಮಾಡ್ಲಾರ್ದ. ಫಸ್ಟಿಗೆ ನಾ ತೊಗೊಂಡಿದ್ದ ಅಲಸಂದಿ ಕಾಳು ನೋಡ್ರಿ. ಇವು ನಾಲ್ಕರಿಂದ ಐದು ತಾಸು ನೆನೆಸ್ಕೊಂಬಂದೇನೆ ನೋಡ್ರಿ ಇವನ್ನ ಅಲಸಂದಿ ಕಾಳು. ಅಲಸಂದಿ ಕಾಳು ಎಷ್ಟು ಚಲೋ ನೆನಿತಾವಲ್ಲ ಅಷ್ಟು ಚಲೋ ಕುದೀತಾವೆ ನೋಡ್ರಿ ಕುಕ್ಕರ್ ಒಳಗೆ. ಹಾಗಾಗಿ ನಾನು ಇವನ್ನ ಜಾಸ್ತಿ ಹೊತ್ತು ನೆನೆಸೇನಿ. ನಾನು ಇವನ್ನ ಸಂಜೆ ಒಳಗೆ ಸ್ನ್ಯಾಕ್ಸ್ ಆಗಿ ಮಾಡಾತಿದ್ನಲ್ಲ, ಬೆಳಗ್ಗೆನ ಹಾಕಿ ನೀರೊಳಗೆ ಹಾಕಿ ಇಟ್ಟಿದ್ದೆ ನೋಡ್ರಿ. ಇಷ್ಟು ನೆನ್ದಾವ ಇವು. ಇವನ್ನೀಗ ಕುಕ್ಕರ್ನಾಗ ಒಂದೆರಡು ಸೀಟಿ ಅಥವಾ ಮೂರು ಸೀಟಿ ಮಾಡ್ಕೊಂಡು ತೊಗೊಂಡು ಬಂದೆ ನೋಡ್ರಿ. ಎಷ್ಟು ಪೂರ್ತಿ ಹಿಟ್ಟುಗತೆ ಆಗೈತಿ ಇದೀಗ. ಇದೇ ರೀತಿನ ಆಗ್ಬೇಕು ನೋಡ್ರಿ ನಮಗೆ ತಾಲಿಪಟ್ಟಿ ಒಳಗೆ. ಭಾಳ ಗಟ್ಟಿದ್ರೆ ನಮಗೆ ಅವು ತಾಲಿಪಟ್ಟಿ ಒಳಗೆ ಚಲೋ ಅನ್ಸೋಂಗಿಲ್ಲ. ಹಾಗಾಗಿ ಈ ರೀತಿ ಹಿಟ್ಟುಗತೆ ಆಗಿರ್ಬೇಕು. ಈಗ ಅದನ್ನು ಸೈಡ್ಗೆ ಇಟ್ಕೋತೀನಿ. ಈಗ ಒಂದು ಬುಟ್ಟಿ ತೊಗೋತೇನೆ ನೋಡ್ರಿ. ಇದಕ್ಕೆ ನಾನೀಗ ಈರುಳ್ಳಿ ಹಾಕೋತೇನೆ ನೋಡ್ರಿ. ಉದ್ದಕ್ಕೆ ತಳ್ಳಗೆ ಕಟ್ ಮಾಡ್ಕೊಂಡಿದ್ದೆ ಮತ್ತು ಒಂದು ಅರ್ಧ ಈರುಳ್ಳಿನ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕೊಂಡೇನಿ ರೀ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ಕೈ ಆಡ್ಸ್ಕೊಂಡ್ಬಿಡೋಣ್ರಿ ಫಸ್ಟ್. ಅಂದ್ರೆ ಉಳ್ಳಾಗಡ್ಡೆ ಎಲ್ಲ ಒಂದಕ್ಕೊಂದು ಅಂಟ್ಕೊಂಡಿರ್ತಾವಲ್ಲ, ಈ ರೀತಿ ಉಪ್ಪು ಹಾಕಿ ಈ ಥರ ಕೈಯಾಡ್ಸೋದ್ರಿಂದ ಅದ್ರ ಉಳ್ಳಾಗಡ್ಡಿದು ಒಂದು ಸ್ವಲ್ಪ ವಾಸನೆನೂ ಹೋಗ್ತೈತಿ ಮತ್ತು ಈ ರೀತಿ ಬಿಡಿ ಬಿಡಿ ಜಲ್ದಿ ಆಗ್ತಾವೆ ನೋಡ್ರಿ. ನೋಡ್ರಿ, ನೀರೆಲ್ಲ ಅದ್ರದ್ದು ಉಳ್ಳಾಗಡ್ಡಿದೆಲ್ಲ ನೀರು ಬಿಟ್ಕೋತ. ಈಗ ಇದನ್ನು ಇಷ್ಟ ಆತ್ರಿ. ಮತ್ತು ಇದಕ್ಕೆ ನಾನು ಹುರಿದು ಇಟ್ಕೊಂಡಿದ್ದೆ ಒಂದೆರಡು ಸ್ಪೂನಷ್ಟು ಶೇಂಗಾನ ಹುರಿದಿಟ್ಕೊಂಡಿದ್ದೆ. ಅದ್ರ ಮ್ಯಾಗಿನ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಎರಡು ಭಾಗ ಮಾಡಿ ಹಾಕೊಂಡೋಣ್ರಿ. ಆಮ್ಯಾಗ ಅಲಸಂದಿ ಕಾಳು ಕುದಿಸಿಟ್ಟಿದ್ವಲ್ಲ, ಅದನ್ನು ಒಂದು ಮುಷ್ಟಿ ಹಾಕೋತೇನೆ ನೋಡ್ರಿ ನಾನು. ಈಗ ಧನಿಯಾ ಪುಡಿ ಹಾಕೋರಿ ಒಂದು ಅರ್ಧ ಸ್ಪೂನ್, ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಹಾಕೋರಿ, ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋರಿ, ಅರ್ಶಿನ ಪುಡಿ ಒಂದು ಸ್ವಲ್ಪ ಚಿಟಿಕೆ ಅಷ್ಟು ಹಾಕೋರಿ. ಆಮೇಲೆ ಅಚ್ಚ ಖಾರದ ಪುಡಿ ಒಂದೆರಡು ಸ್ಪೂನ್ ಹಾಕೋತೇನೆ ನೋಡಿರಿ. ನಿಮ್ಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ಹಾಕೋರಿ. ಈಗ ಶುಂಠಿ ಅಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈ ರೀತಿ ಒಣಗಿಸಿ ಹಾಕೊಂಡೇನೆ ನೋಡಿರಿ ನಾನು. ಎರಡು ಸ್ಪೂನಷ್ಟು ಬಿಳಿ ಎಳ್ಳು ಹಾಕೋತೀನಿ. ಆಮೇಲೆ ಇವನ್ ಧನಿಯಾನ ಒಂದು ಸ್ವಲ್ಪ ಅರ್ಧಂಬರ್ಧ ಮಿಕ್ಸಿ ಮಾಡಿ ಹಾಕೊಂಡೆ ನೋಡಿರಿ. ಅವೊಂದು ಸ್ವಲ್ಪ ಬಾಯಿ ಒಳಗೆ ಸಿಗಾತ್ರ ಚಲೋ ಅನ್ನಿಸ್ತಾವೆ. ಈಗ ಇದನ್ನಿಷ್ಟನ್ನು ಫಸ್ಟಿಗೆ ಕಲಿಸ್ಕೊಂಡ್ಬಿಡೋಣ್ರಿ.
ಉಪ್ಪು ಫಸ್ಟಿಗೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೆ, ಹಾಗಾಗಿ ಇನ್ನೂ ಸ್ವಲ್ಪ ಹಾಕ್ಕೊಂಡಿದ್ದೆ ಆಗಳೇ. ಈಗ ಇದಕ್ಕೆ ಯಾವುದು ಹಿಟ್ಟು ಬಳಸ್ಲಾರ್ದ ನಾನು ಬರೀ ಜೋಳದ ಹಿಟ್ಟಿನಿಂದ ಮಾಡಾಕೊಂತೇನೆ ನೋಡ್ರಿ ಇವನ್ನ. ಫಸ್ಟಿಗೆ ಒಂದೇ ಒಂದು ಬೌಲ್ ಜೋಳದ ಹಿಟ್ಟು ತೊಗೊಂಡೇನಿ ನಾನು. ಆಗ ಫಸ್ಟ್ ಒಂದು ಅರ್ಧ ಬೌಲ್ ಹಾಕ್ಕೊಂಡು ಈ ರೀತಿ ಕಲಸ್ಕೊತೀನಿ. ಆಮೇಲೆ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹಾಕೋತೇನೆ ರೀ. ನೋಡಿರಿ, ಒಂದು ಬೌಲ್ ಕರೆಕ್ಟ್ ಇದು ಹಿಟ್ಟು ಹಿಟ್ಟು ಹಿಡೀತು. ಜಾಸ್ತಿ ಹಿಟ್ಟು ಹಾಕ್ಕೊಂಡ್ರೂ ರುಚಿ ಆಗೋಂಗಿಲ್ಲ ರೀ. ಹಾಗಾಗಿ ನಮಗೆ ಇದಕ್ಕೆ ಎಷ್ಟು ಹಿಡಿತೈತಲ್ಲ, ನಾವು ಮಾಡೋ ಪ್ರಮಾಣ ಎಷ್ಟು ಹಿಡಿತೈತಲ್ಲ ಅಷ್ಟು ನೋಡ್ಕೊಂಡು ಹಾಕೋಬೇಕ್ರಿ. ಈಗ ಇದನ್ನು ಫಸ್ಟಿಗೆ ಹಿಟ್ಟೊಳಗೆ ಈ ರೀತಿ ಎಲ್ಲ ಕಲಿಸ್ಕೊಂಡೆ ನೋಡಿರಿ. ಆಮೇಲೆ ಈಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾವು ತಾಲಿಪಟ್ಟಿ ಮಾಡ್ತೇವಲ್ಲ, ಸೇಮ್ ಅದೇ ರೀತಿನ ಕಲಿಸ್ಕೊರಿ. ಭಾಳ ತೆಳು ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ, ಯಾಕಂದ್ರೆ ಅವು ನಮಗೆ ಇದು ಬಡ್ಯಾಕೆ ಬರೋದಿಲ್ಲ. ಸ್ವಲ್ಪ ಗಟ್ಟಿ ಮೇಲೆ ಇರಲಿ. ತಾಲಿಪಟ್ಟಿ ಮಾಡೋರ್ಗೆ ಬರೋ ಬರೋರ್ಗೆ ಅಂದ್ರೆ ಗೊತ್ತಿರ್ತೈತಿ ಹೆಂಗೆ ಮಾಡೋದು ಅಂತ. ನೋಡಿರಿ, ನಾ ತೋರ್ಸಾತೀನಲ್ಲ ಈ ರೀತಿ. ನಮ್ಗೆ ಹಿಟ್ಟು ಒಟ್ಟು ಕೈಗೆ ಹಚ್ ಹತ್ಕೋಬಾರ್ದು ನೋಡ್ರಿ, ಅದು ಆ ರೀತಿ ಕಲಸ್ಕೋಬೇಕ್ರಿ. ನೋಡ್ರಿ, ನಾ ಈಗ ಇದು ಹಿಟ್ಟೆಲ್ಲ ಕಲಸಿಂದ ಒಂದು ಸ್ವಲ್ಪನೂ ಕೈಗೆ ಹತ್ಕೊಳಂಗಿಲ್ಲ ಅದು. ನಮಗೆ ಹಿಟ್ಟು ತೆಳುವಾದ್ರೆ ಏನಾಕೈತ್ರಿ, ಕೈಗೆ ಅಂಟ್ಕೊಂಡ್ಬಿಡ್ತೈತಿ, ಅದು ಬಡ್ಯಾಕ ಬರೋದಿಲ್ಲ. ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ಗಟ್ಟಿನೂ ಅಲ್ಲ ಗ ತೆಳುನೂ ಅಲ್ಲ, ಆ ರೀತಿ ಕಲಸ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಒಂದು ಚಪಾತಿ ಸಣ್ಣ ಉಳ್ಳಿ ಅಷ್ಟು ತೊಗೊಂಡು ಈಗ ಇದನ್ನು ಒಂದು ಅರ್ಬಿ ಮೇಲೆ ಬಡ್ಕೊಂಡ್ಬಿಡ್ತೀನಿ ರೀ. ತೋರಿಸ್ತೇನೆ ನಿಮ್ಗೆ ಈಗ ಹೆಂಗೆ ಬಡೋದಂತ. ಒಂದು ಬುಟ್ಟಿ ಒಳಗೆ ನೀರು ಹಾಕ್ಕೊಂಡೇನಿ, ಅದ್ರೊಳಗೆ ಒಂದು ಕಾಟನ್ ಅರ್ಬಿ ಅಥವಾ ಯಾವುದು ನಿಮ್ಮ ಕಡೆ ಯಾವ್ದು ಇರ್ತೈತಲ್ಲ ರೊಟ್ಟಿ ಹಚ್ಚುತ್ತಿರ್ತವಲ್ಲ ಅರ್ಬಿ, ಅದನ್ನು ತೊಗೊಂಡೇನಿ ನೋಡ್ರಿ ನಾನು. ಈಗ ಅದನ್ನು ಅರ್ಬಿನ ಒಂದು ಪ್ಲೇಟ್ ಮ್ಯಾಗ ಇಟ್ಕೋತೀನಿ. ನಿಮ್ಗೆ ಯಾವ ಸೈಜ್ ಬೇಕು, ಸಣ್ಣ ಅಥವಾ ದೊಡ್ಡದು ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೋಬೋದು ರೀ. ಬೇಕಂದ್ರೆ ನೀವು ಇಷ್ಟಿಷ್ಟು ಸಣ್ಣ ಸಣ್ಣವಾಗಿ ಬಡ್ಕೊಂಡು ಎಣ್ಣೆ ಆಗಾದರೂ ಕರ್ಕೊಬೋದು ರೀ. ಎಣ್ಣೆ ಒಳಗೆ ಕರೆದು ತಿನ್ನೋರು ಇಷ್ಟ ಆದ್ರೆ ಎಣ್ಣೆ ಒಳಗೆ ಕರ್ಕೋರಿ, ಇಲ್ಲಾಂದ್ರೆ ನಾವು ಡಯಟ್ ಮಾಡತ್ತೀವಿ, ವೇಟ್ ಲಾಸ್ ಮಾಡತ್ತೀವಿ ಅಂದ್ರೆ ಈ ರೀತಿ ಮಾಡ್ಕೊಂಡು ತಿನ್ಬೋದು ರೀ. ಹೆಚ್ಚಾನೆಚ್ಚು ಯಾರು ಈಗ ಎಣ್ಣೆ ಅಷ್ಟು ಬಳಸೋದಿಲ್ಲ ರೀ, ಹಾಗಾಗಿ ಈ ರೀತಿ ಮಾಡಿ ತೋರ್ಸತ್ತೀನಿ. ಒಂದು ಸ್ಪೂನ್ ಎಣ್ಣೆ ಇದ್ರೆ ಸಾಕು ನೋಡ್ರಿ ಇದಕ್ಕೆ. ಫಸ್ಟಿಗೆ ಒಂದು ಅರ್ಧ ಸ್ಪೂನು, ಆಮೇಲೆ ಒಂದು ಅರ್ಧ ಸ್ಪೂನ್ ನೋಡಿರಿ. ಈ ಸೈಜಿಗೆ ಬಡ್ದಿಟ್ಕೊಂಡೇನಿ. ಒಂದು ಪೂರಿ ಅಷ್ಟು ಐತ್ರಿ ಇದು ಸೈಜ್. ನಿಮಗೆ ಬೇಕಂದ್ರೆ ದೊಡ್ಡವ್ರದ್ದಾದ್ರೂ ಮಾಡ್ಕೋಬೋದು ರೀ. ಇದಕ್ಕಿಂತ ಸ್ವಲ್ಪ ಸ್ವಲ್ಪ ಸಣ್ಣ ಮಾಡ್ಕೊಂಡು ಎಣ್ಣೆ ಒಳಗೆ ಕರ್ಕೊಂಡ್ರೆ ಕಡುಮ್ ಕುಡುಮ್ ಅಂತೇಳಿ ಅವು ಕ್ರಿಸ್ಪಿಯಾಗಿ ಚಲೋ ಆಗ್ತಾವೆ ರೀ. ನೋಡಿರಿ, ಎಣ್ಣೆ ಹಂಚು ಕಾಯಕಿಟ್ಟಿದ್ದೆ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದನ್ನು ಬಡದು ಬಡ್ದು ಇಟ್ಕೊಂಡಿದ್ನಲ್ಲ ತಾಲಿಪಟ್ಟಿ, ಮಿನಿ ತಾಲಿಪಟ್ಟಿನ ಅದ್ರೊಳಗೆ ಹಾಕ್ಕೊಂಡೆ ನೋಡಿರಿ ಹಂಚಿನ ಮ್ಯಾಗ. ಅದಕ್ಕೆ ಫಸ್ಟಿಗೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೆ, ಒಂದು ಸ್ವಲ್ಪ ತನ ಬಿಟ್ಟು ಹೊಳ್ಳಿಸಿ ಹಾಕ್ಕೊಂಡೆ ರೀ. ಈಗ ಒಂದು ಸ್ವಲ್ಪ ಫಸ್ಟ್ ಗ್ಯಾಸ್ ಫ್ಲೇಮ್ ಜೋರು ಕಾಸ್ಕೊಂಡು ಆಮ್ಯಾಗ ಈಗ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊರಿ ಆ ಕಡೆ ಈ ಕಡೆ ಚಲೋ ಹೊತ್ತಂಗೆ. ಈಗ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕೋತೇನೆ ನೋಡಿರಿ.
ನೋಡ್ರಿ ರೆಡಿ ಆತ. ಆ ಕಡೆ ಈ ಕಡೆ ಒಂದು ಸ್ವಲ್ಪ ತನ ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ನೋಡ್ರಿ ಮಿನಿ ತಾಲಿಪಟ್ಟಿ ಮಸ್ತಾಗಿ ಅಲಸಂದಿ ಕಾಳಿಂದ ರೆಡಿ ಆತ್ರಿ. ಆರೋಗ್ಯಕರವಾಗಿರ್ತೈತಿ, ಮನೆ ಒಳಗೆ ಫಟಾಫಟ್ ಅಂತ ಆಕೈತಿ. ಮತ್ತು ನಮಗೆ ಅಡಿ ಮನೆಯೊಳಗೆ ಈ ಸಾಮಾನು ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಸಾಮಾನು ಇರ್ತಾವೆ. ಹಾಕ್ಕೊಂಡು ರುಚಿ ರುಚಿಯಾಗಿ ಬಾಯಿ ಸ್ವಲ್ಪನೂ ಬಿಡ್ಲಾರ್ದಂಗೆ ತಿನ್ನಿರಿ, ಕೈ ಕೆಳಗಿಳಿಸ್ಲಾರ್ದಂಗೆ. ಮತ್ತು ತಿಂದ ಮೇಲೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಿರ್ತಾವಂಥೇಳಿ. ಚಲೋ ಆದರೂ ಕಮೆಂಟ್ ಮಾಡಿ ಹೇಳ್ರಿ, ಚಲೋ ಆಗಿಲ್ಲ ಅಂದರೂ ಕಮೆಂಟ್ ಮಾಡಿ ಹೇಳ್ರಿ. ನಾವು ಇನ್ನೊಂದು ವಿಡಿಯೋದಾಗ ಏನು ಮಾಡ್ಬೋದು ಅಂಥೇಳಿ ತಿಳ್ಕೊತೀನಿ. ನೋಡ್ರಿ ಎಷ್ಟು ಮಸ್ತಾಗ್ಯಾವಲ್ಲ, ರುಚಿಯಾಗ್ಯಾವು. ನೀವು ಒಂದು ಸತಿ ಈ ರೀತಿ ಮಾಡ್ಕೊಂಡು ತಿನ್ನಿರಿ, ಈಗ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗ ಅಂತೇಳಿ ಗೊತ್ತಾಕೈತೆ ನಿಮಗೆ. ನಾ ಮಾಡಿದ್ದ ರೆಸಿಪಿ ಇಷ್ಟ ಆದ್ರೆ ಒಂದು ಕಮೆಂಟ್, ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡ್ರಿ. ನೋಡಿರಿ ಮುರಿದು ತೋರಿಸ್ತೀನಿ ಎಷ್ಟು ಪಳ್ ಚಲೋ ಆಗ್ಯಾವ್ರಿ, ಮಸ್ತ್ ಆಗ್ಯಾವು. ವಿಡಿಯೋ ನೋಡಿ thank you for watching.